ಸರ್, ಈಗ Hemavati ನೀರಿನ ವಿಚಾರವಾಗಿ ತುಮಕೂರಲ್ಲಿ ದೊಡ್ಡ ಮಟ್ಟಿಗೆ ಹೋರಾಟ ಕೂಡ ಮಾಡ್ತಾ ಇದ್ದಾರೆ.
ಅದು ಆಗಬಾರ್ದು. ಯಾಕಂದರೆ ನೀರು ನೈಸರ್ಗಿಕವಾಗಿರ್ತಕ್ಕಂಥ ಎಲ್ಲ ವಸ್ತುಗಳು ಎಲ್ರಿಗೂ ಕೂಡ ಸೇರಬೇಕಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರ ಹಕ್ಕು ಕೂಡ ಅದನ್ನು ಪಡೀಲಿಕ್ಕೆ ನಮಗೆ ಏನು ಅಲಾಟ್ ಮಾಡಿದ್ದಾರೆ, ಆ ಅಲಾಟ್ಮೆಂಟ್ ಮಾಡಿರ್ತಕ್ಕಂಥ ನೀರನ್ನು ಮಾತ್ರ ನಾವು ಕೇಳ್ತಾ ಇರ್ತಕ್ಕಂಥದ್ದು. ನಮ್ಗೆ ಅಲಾಟ್ ಆಗಿರೋ ನೀರು ಬರಬೇಕು ಅಂತಂದರೆ ಎಕ್ಸ್ಪ್ರೆಸ್ ಕ್ಯಾನಲ್ ಆದರೆ ಮಾತ್ರ ನಮಗೆ ಅಲಾಟ್ ಆಗಿರ್ತಕ್ಕಂಥ ನೀರು ಬರ್ತಕ್ಕಂಥದ್ದು. ಅಲ್ಲಿ ತುಮಕೂರಿನವರು ಕೆಲವರು ನಮ್ಮ ವಿರೋಧಿಗಳು, ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಅಪಪ್ರಚಾರ ಏನಂತಂದರೆ ರಾಮನಗರ ಜಿಲ್ಲೆಗೆ ಅಂದರೆ ಕನಕಪುರಕ್ಕೆ ತೊಗೊಂಡು ಹೋಗ್ಬಿಡ್ತಾರೆ ಅಂತಕ್ಕಂಥ ಅಪಪ್ರಚಾರ. ರಾಮನಗರಕ್ಕೆ, ಕನಕಪುರಕ್ಕೆ ಅಥವಾ ಚನ್ನಪಟ್ಟಣಕ್ಕೆ ಅದರ ಅವಶ್ಯಕತೆ ಇಲ್ಲ, ಅದನ್ನು ತೆಗೆದುಕೊಂಡು ಹೋಗೋ ಅವಶ್ಯಕತೆಯೂ ಇಲ್ಲ. ಈಗ ಬೇಕಾಗಿರ್ತಕ್ಕಂಥದ್ದು ಮಾಗಡಿಗೆ. ನಮಗೆ point six T M C ನೀರು ನಮ್ಗೆ ಅಲಾಟ್ ಆಗಿದೆ. ಆ ನೀರನ್ನು ಪಡೀಲಿಕ್ಕೆ ಕುಣಗಲ್ಗೆ ಒನ್ ಪಾಯಿಂಟ್ ಸಮಥಿಂಗ್ ಅಲಾಟ್ ಆಗಿದೆ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಅದನ್ನು ಅವ್ರಿಗೆ ಕೊಡಲಿಕ್ಕೆ ಈ ಒಂದು ಎಕ್ಸ್ಪ್ರೆಸ್ ಕ್ಯಾನಲನ್ನು ಡಿ ಕೆ ಸುರೇಶ್ ಅವರು, D K Shivakumar ಅವರು ಮಾಡಿಸಿರ್ತಕ್ಕಂಥದ್ದು. ಅದರಿಂದ ದಯಮಾಡಿ ನಮ್ಮ ತುಮಕೂರಿನ ಎಲ್ಲ ಸ್ನೇಹಿತರಲ್ಲಿ ನಾವು ಮನವಿ ಮಾಡ್ತೀವಿ, ಅದು ಹೋರಾಟ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮಗೂ ಕೂಡ ನೀರು, ಯಾಕಂದರೆ ನಾವು ತುಮಕೂರು ಮತ್ತು ನಾವು ಬೆಂಗಳೂರು ದಕ್ಷಿಣ ಜಿಲ್ಲೆಯವರೆಲ್ಲರೂ ಕೂಡ ಅಕ್ಕಪಕ್ಕ ವಾಸ ಮಾಡ್ತಾ ಇರ್ತಕ್ಕಂಥವ್ರು. ಪ್ರತಿಯೊಬ್ಬರು ಕೂಡ ಅಲ್ಲಿಗೆ ಹೆಣ್ಮಕ್ಳನ್ನ ನಾವು ಕೊಟ್ಟಿದ್ದೀವಿ, ಅವರಿಂದ ನಾವು ಹೆಣ್ಮಕ್ಳು ತಗೊಂಬಂದಿದ್ದೀವಿ. ಇವೆಲ್ಲ ಒಂದು ಪರಸ್ಪರ ವಿಶ್ವಾಸದ ಮೇಲೆ ಹೋಗ್ತಕ್ಕಂಥದ್ದು. ಇನ್ನೊಂದು ಪ್ರಮುಖವಾದಂಥ ವಿಚಾರ ಏನಂತಂದರೆ ಹೈನುಗಾರಿಕೆ. ಹೈನುಗಾರಿಕೆಯಲ್ಲಿ ತುಮಕೂರು ಅರ್ಧ ಭಾಗದಷ್ಟು ನಮ್ಮ ಜಿಲ್ಲೆಯಲ್ಲಿ ಅವರು ಹಾಲನ್ನು ಸೇಲ್ ಮಾಡ್ತಾ ಇದ್ದಾರೆ. ತುಮಕೂರು ಹಾಲು ಒಕ್ಕೂಟದಿಂದ ನಮ್ಮಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಈಗ ಕುದೂರ್ಗೂ ಕೂಡ ತುಮಕೂರಿನ ಹಾಲೇ ಬರ್ತಾ ಇರ್ತಕ್ಕಂಥದ್ದು. ಈಗ ನಾವು ಅವ್ರು ವಿರೋಧ ಮಾಡ್ತಾರೆ ಅಂತೇಳಿ ನೀವು ಹಾಲು ತಗೊಂಬರ್ಬೇಡ್ರಿ, ನಾವೇ ಮಾರ್ಕೋತೀವಿ, ಬೆಂಗಳೂರು ಬೆಂಗಳೂರು ಜ ಬೊಮ್ಮ ಬೊಮ್ಮಲ್ನವ್ರಿಗೆ ನಾವು ಮಾರ್ಕೋತೀವಿ ಅಂತ ಹೇಳಲಿಕ್ಕೆ ಸಾಧ್ಯನಾ? ಅದರಿಂದ ದಯಮಾಡಿ ನಮ್ಮ ಅಣ್ಣ ತಮ್ಮಂದಿರಲ್ಲಿ ಮನವಿ ಮಾಡ್ತೀನಿ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ಅದಕ್ಕೆ ಅವಕಾಶ.